ಕರ್ನಾಟಕ ರಾಜ್ಯ ರೈತ ಸಂಘ, ಕೊಡಗು ಜಿಲ್ಲೆ ರೈತ ಸಂಘ ಹೊದ್ದೂರು ಶಾಖೆ ಇವರ ಸಂಯುಕ್ತ ಆಶ್ರಯದಲ್ಲಿ ಹೊದ್ದೂರಿನಲ್ಲಿ ರೈತರಿಗೆ ಆಗ್ತಾ ಇರುವ ದೌರ್ಜನ್ಯದ ಬಗ್ಗೆ ಏರ್ಪಡಿಸಿದ್ದ ಬೃಹತ್ ಪ್ರತಿಭಟನಾ ಸಭೆಯಲ್ಲಿ ಪಾಲ್ಗೊಂಡು ಮಾಜಿ ಶಾಸಕ ಕೆಜಿ ಬೋಪಯ್ಯ ಮಾತನಾಡಿದರು. ನಮ್ಮಲ್ಲಿ ಒಗ್ಗಟ್ಟು ಇಲ್ಲದೆ ಇರುವುದೇ ಒಂದು ಸಮಸ್ಯೆಯಾಗಿದೆ. ಎಲ್ಲರೂ ಒಗ್ಗಟ್ಟಿನಿಂದ ಸಮಸ್ಯೆಯನ್ನ ಎದುರಿಸುವ ಮನೋಬಲವನ್ನು ರೂಢಿಸಿಕೊಳ್ಳಬೇಕೆಂದರು.
ಆಗ ಉಳಿಯೋದಿಲ್ಲ, ಊರಿನವರು ಉಳಿಸಲ್ಲ ಅಂತ ಹೇಳುವಂತ ಪರಿಸ್ಥಿತಿ ನನ್ನ ಗಮನಕ್ಕೆ ಬಂದಾಗ ಇಲ್ಲಿ ಬೇರೆ ಏನಾದ್ರೂ ವ್ಯವಸ್ಥೆ ಮಾಡುವ ಅಂತ ಹೇಳಿ ಬಹುಶಃ ನಮಗೆ ಹಾಕಿ ಇದಕ್ಕೆಲ್ಲ ಟರ್ಫ್ಗಳನ್ನ ಎಲ್ಲ ಮಾಡಿ ಕೊಟ್ಟಿದ್ದೇವೆ. ಒಂದು ಕ್ರಿಕೆಟ್ ಸ್ಟೇಡಿಯಂ ಇರಲಿ ಅಂತ ಹೇಳಿ ಬಹುಶಃ ನಾನು ಸಭಾಧ್ಯಕ್ಷನಾಗಿದ್ದಾಗ ಹೆಚ್ಚು ಕಮ್ಮಿ ಎರಡ್ ಸಾವಿರದ ಹನ್ನೊಂದನೇ ಇಸ್ವಿಯಿಂದ ಪ್ರಯತ್ನವನ್ನ ಮಾಡಿ ಸುಮಾರು ಹನ್ನೆರಡು ಎಕರೆ ಚಿಲ್ಲರೆ ಜಾಗವನ್ನ ಇಲ್ಲಿ ಕೊಟ್ಟಾದ್ರೂ ಕೂಡ ಅದನ್ನ ಕೆಲಸ ಮಾಡಿಸ್ಲಿಕ್ಕೆ ಸಾಧ್ಯ ಆಗಿಲ್ಲ. ಆ ಕ್ರಿಕೆಟ್ ಸ್ಟೇಡಿಯಂನ ಅಧ್ಯಕ್ಷರು ಅವರಿಗೆ ಒಂಥರ ಆ, ಏನೋ ಆ ಕ್ರಿಕೆಟ್ ಅಸೋಸಿಯೇಷನ್ ಬ್ರಿಜೇಶ್ ಪಟೇಲ್ ಅಂತ ಒಬ್ರು ಅಧ್ಯಕ್ಷರು ಇದ್ರು ಆ ಸಂದರ್ಭದಲ್ಲಿ. ಅವರಿಗೆ ಒಂಥರ ಭಯ, ನಾನು ಸ್ಪೀಕರ್ ಇದ್ದೀನಿ, ನಮ್ ಜಿಲ್ಲೆ ಇದೆ, ನೀವು ಮಾಡ್ರಿ ಕೆಲಸ, ಯಾವ ಪೊಲೀಸ್ ಪ್ರೊಟೆಕ್ಷನ್ ಇನ್ನೊಂದು ಬೇಕು ಕೊಡಿಸ್ತೀನಿ ಅಂದ್ರು ಧೈರ್ಯ ಇಲ್ಲ. ಅಂತೂ ಇಂತೂ ಏನೇನೋ ಆಗಿ ಈಗ ಕೆಲಸ ಆಗ್ತಾ ಇದೆ ಅಂತ ನನ್ನ ಗಮನಕ್ಕೆ ಬಂದಿದೆ.
ರೈತ ಸಂಘದ ಜಿಲ್ಲಾಧ್ಯಕ್ಷ ಕಾಡ್ಯಮಾಡ ಮನುಸೋಮಯ್ಯ ಮಾತನಾಡಿ, ರೈತ ಸಂಘ ಬಡಜನರ ವಿರುದ್ಧ ಹೋರಾಟ ಮಾಡುವುದಿಲ್ಲ, ಮನೆ ಇಲ್ಲದವರಿಗೆ ಕಾನೂನಾತ್ಮಕವಾಗಿ ನಿವೇಶನ ನೀಡಬೇಕೆಂದರು.
ಗಣ್ಯರು ಮಾತಾಡಿದ್ರು, ಮುಖಂಡರುಗಳು ಮಾತಾಡಿದ್ರು, ಇಲ್ಲಿಯ ಸ್ಥಳೀಕರು ಮಾತಾಡಿದ್ರು, ಶಾಸಕರುಗಳು ಸಮೇತ ಮಾಜಿ ಶಾಸಕರು ಗ್ರಾಮ ಸಭೆಗಳಲ್ಲಿ ನೀವು ಧ್ವನಿಪಡಿಸ್ಬೇಕು, ನೀವು ಅಲ್ಲಿ ಭಾಗವಹಿಸ್ಬೇಕು ಅನ್ನುವಂಥದ್ದು ಸಮೇತ ಹೇಳಿದ್ರು. ಹೌದು, ಗ್ರಾಮ ಪಂಚಾಯಿತಿ ಒಂದು ಪ್ರಥಮ ಸ್ಟೇಜ್ ಅಲ್ಲಿ ಇರುವಂತ ಒಂದು ನ್ಯಾಯಾಲಯನೇ ನಿಮ್ಗೆ ನ್ಯಾಯ ಕೊಡುವಂತ ಒಂದು ನಿಮ್ಮ ಪ್ರತಿಭಟನೆ ಇರಲಿ, ನಿಮ್ಮ ಹವಾಲ್ಗಳಿರ್ಲಿ, ಅಲ್ಲಿ ನೀವು ವ್ಯಕ್ತಪಡಿಸಲೇಬೇಕು. ಯಾರೋ ಒಬ್ರು ನಮ್ಮ ಸ್ನೇಹಿತರು ಹೇಳಿದ್ರು, ಅಲ್ಲಿ ಹೋದ್ರೆ ಕೂರ್ಲಿಕ್ ಜಾಗನೇ ಇರೋದಿಲ್ಲ ಅಂತ. ರೈತರು ಹೋದ ಕಡೆಯಲ್ಲಿ ಜಾಗ ಇಲ್ಲ ಅಂತ ಹೇಳೋದು ಪ್ರಥಮ ಬಾರಿ ಕೇಳುವಂಥದ್ದು. ಬೆಂಗಳೂರು ನಗರದಲ್ಲೇ ನಾವು ಹೋದಾಗ ಝೀರೋ ಟ್ರಾಫಿಕ್ ಅಲ್ಲಿ ಹೋರಾಟಗಳನ್ನ ಮಾಡಿದ್ದೀವಿ, ರೈತರು ಬಂದವರು ದಾರಿ ಬಿಡಿ ಅಂತ.
ಹೊದ್ದೂರು ರೈತ ಸಂಘದ ಅಧ್ಯಕ್ಷ ಜಗತ್ ತಿಮ್ಮಯ್ಯ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ರೈತರ ಅಸ್ತಿತ್ವವನ್ನು ಪ್ರಶ್ನೆ ಮಾಡುವ ಕೆಲಸವಾಗ್ತಾ ಇದೆ. ಇದಕ್ಕೆ ಅಧಿಕಾರಿಗಳ ನಿರ್ಲಕ್ಷ್ಯವೇ ಮುಖ್ಯ ಕಾರಣ. ಕೆಲವರು ಇದನ್ನ ದಂಧೆಯಾಗಿ ಮಾಡಿಕೊಂಡಿದ್ದಾರೆಂದು ಆರೋಪಿಸಿದರು.
ಎಲ್ಲ ಕವರ್ ಮಾಡಿ ಎಲ್ಲ ಹೋಗಿದ್ದಾರೆ. ಆದ್ರೆ ಬರೀ ಅದರಿಂದ ಏನು ಪ್ರಯೋಜನ ಆಗೋದಿಲ್ಲ. ನಮಗೆ ಅಲ್ಲಿ ದೊಡ್ಡ ಒಂದು ಬ್ಯಾರಿಕೇಡ್ ಹಾಕ್ಬೇಕಾಗ್ತದೆ. ಈ ರೋಡ್ನಿಂದ ನಿಂತು ಈ ಆಟೋದವರು ಇಬ್ರು ಕೈ ಬೀಸಿ ಹೊಳೆಗೆ ಎಸಿತಾ ಇದ್ದಾರೆ. ಆ ಹೊಳೆಯಲ್ಲಿ ಎಷ್ಟು ಇರಬಹುದು, ಅದನ್ನು ಕುಡಿಯೋದು ಯಾರು? ನನ್ನ ನಮ್ಮ ಅಣ್ಣ ತಮ್ಮಂದಿರೇ, ನಮ್ಮ ಅಕ್ಕ ತಂಗಿಯರೇ ಆ ನೀರನ್ನು ಕುಡಿಯೋದು.
ರೈತರ ಮನವಿಯನ್ನ ಸ್ವೀಕರಿಸಿ ಮಾತನಾಡಿದ ತಹಶೀಲ್ದಾರ್ ಪ್ರವೀಣ್, ಅತಿಕ್ರಮಣ ಮಾಡಿ ಜಾಗದ ಬಗ್ಗೆ ಭೂ ವಿಜ್ಞಾನಿಗಳಿಂದ ಮಾಹಿತಿಯನ್ನ ಸಂಗ್ರಹ ಮಾಡಿದ್ದು ಈ ಜಾಗ ಸೂಕ್ತವಲ್ಲ ಅಂತ ತಿಳಿದು ಬಂದಿದೆ. ಆದ್ದರಿಂದ ಅವರನ್ನ ತೆರವುಗೊಳಿಸಿ ರೈತರಿಗೆ ಸೂಕ್ತ ನೆರವನ್ನ ನೀಡಲಾಗುತ್ತೆ ಎಂದರು.
ಒಂದು ಉದಾಹರಣೆಗೆ ನಲವತ್ತೊಂಬತ್ತು ಬಾರ್ ಮೂರರಲ್ಲಿ ಏನು ಅವರು ನಿವೇಶನ ರಹಿತರು ನಮಗೆ ಅದರಲ್ಲೇ ನಿವೇಶನ ಕೊಡಬೇಕು ಅಂತ ಏನು ಕೇಳ್ಕೊಂಡ್ರು, ಅದರ ಬಗ್ಗೆ ನಾವು ಸ್ಥಳ ತನಿಖೆ ಮಾಡಿದ ಸಂದರ್ಭದಲ್ಲಿ ನಿವೇಶನಕ್ಕೆ ಅದು ಯೋಗ್ಯವಲ್ಲ ಅಂತೇಳಿ ನಾವು ಸ್ಥಳ ತನಿಖೆಯಲ್ಲಿ ತೀರ್ಮಾನ ಮಾಡಿದ ನಂತರ ಪೂರಕವಾಗಿ ಭೂವಿಜ್ಞಾನ ಇಲಾಖೆ ಅವರ ಮುಖಾಂತರ ಆ ಜಾಗದ ಬಗ್ಗೆ ಒಂದು ವರದಿ ತಗೊಂಡಿದ್ವಿ. ಅದು ವರದಿ ಕೊಡೋದಕ್ಕೆ ತುಂಬಾ ತಡವಾಗಿತ್ತು. ಅವರು ಈಗ ಒಂದು ಎರಡು ದಿನ ಹಿಂದೆ ಅವರಿಂದ ವರದಿ ಬಂದಿದೆ. ವರದಿ ಪ್ರಕಾರ ಬಂಡೆಗಳ ಕಲ್ಲುಗಳಿಂದ ಕೂಡಿದೆ ಮತ್ತು ಅಲ್ಲಿ ನೀರಿನ ಜಲಗಳು ಇರೋದ್ರಿಂದ ಮತ್ತು ಅದು ತುಂಬಾ ಸ್ಕೋಪ್ ಇರುವಂತ ಜಾಗ, ಅದರಿಂದ ಅಲ್ಲಿಗೆ ನಿವೇಶನಕ್ಕೆ ಅದು ಯೋಗ್ಯವಲ್ಲ ಅಂತೇಳಿ.